ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ರಾಗಿಯಿಂದ ಎರಡು ರೆಸಿಪಿ ಮಾಡಿ ತೋರಿಸ್ತೀನಿ. ಸೂಪರ್ ಆದಂಥ ರೆಸಿಪಿ. ಈ ಉರಿ ಬಿಸಿಲಿನಾಗ ಹೊಟ್ಟೆಗೆ ತಣ್ಣಗಾಗಕ್ಕೆ, ದೇಹಕ್ಕೆ ತಂಪಾಗಕ್ಕೆ ಆರೋಗ್ಯಕರವಾದಂಥ ಒಂದು ರಾಗಿದು ಗಂಜಿ, ರಾಗಿ ಅಂಬ್ಲಿ ಮಾಡಿ ತೋರಿಸ್ತೀನಿ ನೋಡಿರಿ. ಸಣ್ಣ ಮಕ್ಕಳಿಂದ ಮುದುಕರವರೆಗೂ ರಾಗಿ ಉಪಯೋಗ ಮಾಡ್ಬೋದು. 100% ಪೌಷ್ಟಿಕಾಂಶ ಹೊಂದಿದಂಥ ಒಂದು ಆರೋಗ್ಯಕರವಾದಂಥ ಇದು ಆಹಾರ. ರಾಗಿ ತಿಂದವ ನಿರೋಗಿ ಅಂತ ಹೇಳ್ತಾರೆ. ಕಾರಣ ಇದನ್ನು ರಾಗಿನ ಹೆಚ್ಚು ಹೆಚ್ಚು ನಾವು ಬಳಸಬೇಕು. ಅದು ಈ ಬೇಸಿಗೆಯಲ್ಲಿ ತಂಪಾದಂಥ ಒಂದು ಆಹಾರ ಇದು. ನೋಡಿರಿ, 4 ಸ್ಪೂನ್ ರಾಗಿ ಹಿಟ್ಟು ತೊಗೊಂಡು ನಾನು ಈಗ ಒಂದು ಗಂಜಿ ಮತ್ತು ಅಂಬ್ಲಿ ಮಾಡಿ ತೋರಿಸ್ತೇನೆ ನೋಡಿರಿ. ಒಂದು ಕುಡಿಯಂಥದ್ದು, ಒಂದು ಉಣ್ಣಂಥದ್ದು. ಒಂದು ಪಾತ್ರೆಯೊಳಗೆ 4 ಸ್ಪೂನಿಗ ರಾಗಿ ಹಿಟ್ಟು ತೊಗೊತೀನಿ. ಸೋಸಿಟ್ಕೊಂಡಂಥ ರಾಗಿ ಹಿಟ್ಟಿದು. ಎಂಥ ಬಿಸಿಲೈತ್ರಿ, ಈ ಬಿಸಿಲಿಗೆ ಮಜ್ಜಿಗೆ, ಎಳ್ನೀರು, ಮೊಸರು, ಗಂಜಿ, ಅಂಬ್ಲಿ, ಜೋಳದ ನುಚ್ಚು ಏನು ಉಂಡ್ರೂ ಸಾಕಾಗಂಗಿಲ್ಲ ನೋಡಿರಿ ದೇಹಕ್ಕೆ ತಂಪಾಗಕ್ಕೆ. ಈಗ 4 ಸ್ಪೂನ್ ರಾಗಿ ಹಿಟ್ಟು ತೊಗೊಂಡೇನಿ. ಅದಕ್ಕೆ ನೀರು ಹಾಕಿ ಕಲಿಸ್ಕೊಳೋಣ. ಚೆಂದಾಗಿ ಈ ಥರ ಕಲಿಸಿ, ಈ ದಪ್ಪ ಮಜ್ಜಿಗೆ ಇರ್ತಾವೆ ನೋಡಿರಿ, ಆ ಕನ್ಸಿಸ್ಟೆನ್ಸಿ ಒಳಗೆ ಕಲಿಸ್ಕೊಂಡು ಸಣ್ಣ ಗ್ಯಾಸ್ ಹಚ್ಚಿ ಗ್ಯಾಸ್ ಮ್ಯಾಗ ಇಟ್ಟು ತಿರ್ಗಸೋಣ ನೋಡಿರಿ. ಈ ಥರ ಕಲಿಸ್ಕೊಂಡು ಹಿಂಗಿರ್ಬೇಕಿದು ಹಿಟ್ಟು. ಇದನ್ನು ಮೀಡಿಯಮ್ ಉರಿಯೊಳಗೆ ಸ್ಟಾರ್ಟಿಂಗು ಕುದಿ ಹತ್ತ ಮಟ ಗ್ಯಾಸ್ ಹಚ್ಕೊಂಡು ತಿರ್ಗಿಸ್ತಾ ಇರೋಣ, ಕೈ ಬಿಡಬಾರ್ದು. ಗಂಟಕತಿ ಬಿಟ್ರೆ ಕುದಿ ಯಾವಾಗ ಹತ್ತು ಅವಾಗ ಸಣ್ಣ ಉರಿ ಮಾಡಿ ಬಿಟ್ಬಿಟ್ರೆ ಒಂದು 5 ನಿಮಿಷ ಚಂದ ಕುದಿಬೇಕು ನೋಡಿರಿ. ರಾಗಿ ಹಿಟ್ಟು ಯಾವಾಗಲೂ ಆರೋಗ್ಯಕ್ಕೆ ಎಷ್ಟದು ಲಾಭದಾಯಕ ಐತಿ, ಪೌಷ್ಟಿಕಾಂಶ ದೊರಕಿಸ್ತತಿ, ಒಳ್ಳೇದೈತಿ. ಅದನ್ನು ಕುದಿಸ್ಲಾರ್ದ ಚಂದ ಬೇಯಿಸ್ಲಾರ್ದ ತಿಂದರೆ ಅಜೀರ್ಣ ಶಕ್ತಿ ಉಂಟಾಗ್ತತಿ, ಅಜೀರ್ಣತೆ ಉಂಟಾಗ್ತೈತಿ. ಅದಕ್ಕೆ ಚಂದ ಕುದಿಸ್ಬೇಕು, ಅದನ್ನ ಚಲೋ ಬೇಯಿಸ್ಬೇಕು ನೋಡಿರಿ. ಅದ್ರ ಕಲರ್ ಚೇಂಜ್ ಆಕತಿ, ಶೈನಿ ಶೈನಿಯಾಗಿ ಬರ್ತೈತಿ ಬೆಂದಾಗ. ಚಂದ ಬೇಯಿಸಿ ಕುದಿಸಿ ಅದನ್ನು ಸೇವನೆ ಮಾಡಬೇಕು ನೋಡಿರಿ. ಕುದಿ ಹತ್ತಿಗೆ ಪಳ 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 ಅಂತ ಕುದಿಬೇಕು ಅದು ಒಂದು 6 ನಿಮಿಷ 7 ನಿಮಿಷ. ಕುದಿ ಹತ್ತಿಂದ ಸಣ್ಣ ಉರಿ ಮಾಡಿ ಕೈ ಬಿಟ್ಬಿಟ್ರೆ ಅದು ಗಂಟಾಗಂಗಿಲ್ಲ, ಆಲ್ರೆಡಿ ಬೆಂದು ಬಿಟ್ಟಿರ್ತೈತಿ ನೋಡಿರಿ. ಏನು ಚೆನ್ನಾಗಿ ಬಂದೈತಿ. ಇದನ್ನು ಪಾನೀಯವಾಗಿ ಗಂಜಿ ಕುಡಿಯೋಕ್ಕೂ ಮಾಡಿ ತೋರಿಸ್ತೀನಿ, ಅಂಬ್ಲಿ ಟೈಪು ಉಣ್ಣೋಕ್ಕೂ ಮಾಡಿ ತೋರಿಸ್ತೀನಿ ನೋಡಿರಿ. ಎರಡೂ ತೋರಿಸ್ತೀನಿ. ನಿಮಗೆ ಯಾವ್ದು ಇಷ್ಟ ಆ ಥರ ಮಾಡಿಕೊಂಡು ಉಣ್ರಿ.
ಇನ್ನೊಂದು ಸ್ವಲ್ಪ ಬೇಯಬೇಕಿದು, ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಚೆಂದಾಗಿ ಬೇಯಲಿ. ನೋಡಿರಿ, ಈ ಥರ ಪಳ ಪಳ ಅಂತ ಕುದಿಬೇಕದು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನಾ ಹಾಕಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಸ್ವಲ್ಪರ ಉಪಯೋಗ ಅಂತ ಅನಿಸಿದ್ರೆ, ಯೋಗ್ಯ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಗಟ್ಟಿ ಆಗ್ತಾ ಬರ್ತತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀರು ಕಡಿಮೆ ಅನಿಸಿದ್ವು, ಇಲ್ಲಿ ಬಿಸಿನೀರು ಹಾಕೇನಿ ನಾನು. ಒಂದು ಅರ್ಧ ಲೋಟ ಬಿಸಿನೀರು ಹಾಕೀನಿ. ಬೆಚ್ಚಗಿರವು, ತಣ್ಣೀರು ಹಾಕಬೇಡ್ರಿ. ಇನ್ನೊಂದು 5 ನಿಮಿಷ ಕುದಿಬೇಕು ನೋಡಿರಿ, ಚೆಂದಾಗಿ ಪಳ ಪಳ ಅಂತ ಕುದಿಬೇಕು. ನೋಡಿರಿ, ರೆಡಿ ಆಯಿತು ನಮ್ಮದು. ಈಗ ಅಂಬ್ಲಿಗೆ ಒಂದು ಬೌಲ್ನಾಗ ತಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಆರಿಂದ ಇನ್ನೂ ಗಟ್ಟಿಕತ್ತಿದ್ದು. ಒಂದು ಬೌಲ್ನಾಗ ಅರ್ಧ ಬೌಲು ಅಂಬ್ಲಿಗೆ ತಕ್ಕೋತಾನೆ, ಅರ್ಧ ಗಂಜಿ ಮಾಡ್ತಾನೆ. ಸಾಕು ನೋಡ್ರಿ, ಏನು ಚಂದ ನುಣು ನುಣು ಆಗೈತೆ ನೋಡ್ರಿ, ಶೈನಿ ಶೈನಿ ಆಗೈತಿ, ಬೆಂದೈತಿ ಅಂತ ಅರ್ಥ. ಇವಾಗ ಇದನ್ನ ಸೈಡ್ಗಿಟ್ಟು ಮಜ್ಜಿಗೆ ಮಾಡೋಣ. ಗಂಜಿಗೆ ಮಜ್ಜಿಗೆ ಬೇಕು, ಅಂಬ್ಲಿಗೆ ಮೊಸರು ಬೇಕು. ಒಂದು 1/4 ಲೀಟ್ರ್ ಮೊಸರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಂದಗೆ ಬೀಟ್ ಮಾಡ್ತೇನೆ ಅದನ್ನೀಗ. ಚಲೋ ಹೊತ್ನಂಗೆ ಕಡಿಯಾನ ಇದನ್ನ.
ಈ ಥರ ಉದ್ದನ್ ಕೊಳಗಟ್ಟು ಟೈಪ್ ಬಾಕ್ಸ್ ತೊಗೊಂಡೀನಿ, ಕಡಿಯಾಕ ಚೆನ್ನಾಗಿ ಆಕೈತಿ, ಅಗಲಂದ್ರೆ ಸರಿ ಆಗಲ್ಲ ಅಂತ ಈ ಥರ ತೊಗೊಂಡೀನಿ. ಚೆನ್ನಾಗಿ ಮಜ್ಜಿಗೆ ಮೇಲೆ ನೊರೆ ಬರೋವರೆಗೆ ಕಡಿಬೇಕು. ಯಾವಾಗಲೂ ನೊರೆ ನೊರೆ ಬರ್ಬೇಕು ಮೇಲೆ. ಒಂದು ಗ್ಲಾಸಿಗೆ ತಕ್ಕೋತೇನೆ ನೋಡ್ರಿ ಈಗ. ಇದನ್ನು ಗಂಜಿಗೆ ಹಾಕೋಣ. ಅರ್ಧ ಗಂಜಿ ಅರ್ಧ ಮಜ್ಜಿಗೆ ಹಾಕಿ ಒಂದು ಗ್ಲಾಸ್ ಗಂಜಿ ಮಾಡ್ತೇನೆ ನೋಡ್ರಿ ಈಗ. ಇದ್ರಾಗ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ. ಸ್ವಲ್ಪ ಗಟ್ಟಿ ಆಗೈತಲ್ಲ, ಮಿಕ್ಸ್ ಮಾಡ್ತೇನೆ ಚೆಂದಾಗಿ. ನೋಡ್ರಿ, ರೆಡಿ ಆಯಿತು ನಮ್ಮ ಗಂಜಿ. ಒಂದು ಗ್ಲಾಸಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇದು ಕುಡಿಯುವಂತಹ ಗಂಜಿ ಲೋಟದಾಗ ಹಾಕೇನಿ. ಒಂದು ಲೋಟ ಕುಡಿಯಾಕ ಗಂಜಿ ರೆಡಿ ಮಾಡೇನಿ. ಇನ್ನೊಂದು ಬೌಲ್ನ ತೆಗೆದಿಟ್ಟೇನಲ್ಲ, ಅದು ಸ್ಪೂನ್ಲೆ ಉಣ್ಣಂಗೆ ಮಾಡೇನಿ ಅಂಬ್ಲಿ. ಇದಕ್ಕೆ ಮಜ್ಜಿಗೆ ಹಾಕಿದ್ರು ನಡೀತದೆ, ಆದ್ರೆ ನಾವು ಜಾಸ್ತಿ ಮೊಸರು ಹಾಕೊಂಡು ಉಣ್ಣೋದು ಜಾಸ್ತಿ. ಇದಕ್ಕೊಂದು ಸ್ಪೂನ್ ಮೊಸರು ಹಾಕೋಣ, ಅಂಬ್ಲಿಗೆ ಮೊಸರು ಹಾಕೋಣ. ಒಂದೇ ಹಿಟ್ಟಿನಾಗ ಎರಡು ರೆಸಿಪಿ ಮಾಡಿ ತೋರ್ಸೇನಿ ನೋಡ್ರಿ. ನಿಮಗೆ ಯಾವ್ದು ಇಷ್ಟ ಮಾಡ್ಕೊಂಡು ಊಟ ಮಾಡಿರಿ. ಈಗ ಮೊಸರು ಹಾಕೋಣ ಇದಕ್ಕೆ. ಮೇಲೊಂದೆರಡು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಉದುರಿಸ್ಕೊಂಡು ಉಂಡು ಬಿಟ್ರೆ ಏನಂತೀರಿ ನೀವು, ಸಂಪಾಕತ್ ನೋಡ್ರಿ. ಬಿಸ್ಲಾಗ ಹೊಟ್ಟೆ ತಣ್ಣಗಾಕತಿ. ನೀವು ಈ ಥರ ಮಾಡ್ಕೊರಿ. ಗಂಜಿ ಬೇಕಾ, ಅಂಬ್ಲಿ ಬೇಕಾ, ಮುದ್ದೆ ಬೇಕಾ, ರೊಟ್ಟಿ ಬೇಕಾ, ಯಾವುದಾದ್ರೂ ಉಪಯೋಗ ಮಾಡಿರಿ. ರಾಗಿನ ತಂಪು ಬಿಸಿಲುಗಾಲದಾಗ ಹೆಚ್ಚು ಹೆಚ್ಚು ರಾಗಿ ಬಳಸ್ರಿ. ನೋಡಿರಿ ಏನು ಸೂಪರಾಗಿ ಬಂದೈತೆ ನೋಡ್ರಿ ನಮ್ಮ ಅಂಬ್ಲಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.